ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಾಕಳಿ ಬೇರು ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ ಒಂದು ಅರ್ಧ ಬಟ್ಲ ತೊಗೊಂಡಿದ್ದೀನಿ, ಮೆಂತೆ ಇದು ಸಣ್ಣ ಬಟ್ಲದಲ್ಲಿ ಒಂದು ಮುಕ್ಕಾಲು ಬಟ್ಲ, ಅರಿಶಿನ ಪುಡಿ, ಉಪ್ಪು, ಎಣ್ಣೆ ಒಗ್ಗರಣೆಗೆ, ಬೆಳ್ಳುಳ್ಳಿ ಸುಲಿದಿರೋದು ಮೂರು ಗಡ್ಡೆ ತೊಗೊಂಡಿದ್ದೀನಿ, ಇಷ್ಟು ದಪ್ಪದ ಮೂರು ತೊಗೊಂಡಿದ್ದೀನಿ, ಜೀರಿಗೆ, ಸಾಸಿವೆ ಮತ್ತು ಖಾರ ಪುಡಿ, ಒಂದು ಬಟ್ಲು ಸಕ್ಕರೆ, ಒಂದು ಬಟ್ಲು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಂಬೆಹಣ್ಣು ಇದಾವೆ ಇವು ಹೆಚ್ಕೊಂಡಿದ್ದೀನಿ. ಒಂದರಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ಈ ಥರ ಹಿಂಗೆ. ಈ ಮಾಗಡಿ ಬೇರು ಅಂದರೆ ಇದನ್ನೇ ಈ ಥರ ಇರುತ್ತೆ ಅದು. ಇದನ್ನು ಮೇಲಿನ ಸಿಪ್ಪೆ ಎಲ್ಲ ತೆಗೆದುಬಿಡ್ಬೇಕು ಸಿಪ್ಪೆನೇ, ಮತ್ತು ಇದ್ರ ಒಳಗಡೆಗೆ ದಪ್ಪದೊಂದು ದಿಂಡು ಥರ ಬರುತ್ತೆ. ಇದನ್ನೆಲ್ಲ ತೆಗೆದಾದ್ಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು ಈ ಥರ. ಇದನ್ನ ಹೆಚ್ಕೊಂಡು ಸ್ವಲ್ಪ ಬಿಸಿಲಲ್ಲಿ ಹಾಕ್ಬೇಕು. ಅದನ್ನ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಹಾಕಿ ಸ್ವಲ್ಪ ಒಣಗಿಸ್ಕೋಬೇಕು. ಅವಾಗ ಈ ಥರ ಬರುತ್ತೆ ಅದು. ಒಂದು ಪಾತ್ರೆನ ಕಾಸಾಕಿಟ್ಟಿದ್ದೀನಿ. ಮೆಂತೆ ಮತ್ತು ಸಾಸಿವೆನ ಎರಡನ್ನೂ ಪುಡಿ ಮಾಡಬೇಕು. ಅದು ಫಸ್ಟಿಗೆ ಚೆನ್ನಾಗಿ ಹುರ್ಕೋಬೇಕು ಇದನ್ನ. ನಾವು ನಿಂಬೆಕಾಯಿಗೆ ಹೇಗೆ ಉಪ್ಪಿನಕಾಯಿಗೆ ಹಾಕ್ತೀವಲ್ಲ ಎಲ್ಲ ಥರ, ಅದೇ ಥರನೇ ಇದನ್ನು ಚೆನ್ನಾಗಿ ಸ್ವಲ್ಪ ಕೆಂಪಗಾಗಂಗೆ ಸಾಸಿವೆನೂ ಮತ್ತು ಮೆಂತೆ ಹುರ್ಕೊಂಡು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ಪೌಡ್ರ್ ಮಾಡ್ಕೋಬೇಕು ಅದನ್ನ. ಪಾತ್ರೆ ಕಾಸಕ್ಕಿಟ್ಟಿದ್ನಲ್ಲ, ಪಾತ್ರೆ ಕಾದಿದೆ, ಇದನ್ನು ಹಾಕ್ತಾ ಇದ್ದೀನಿ. ಇದರಲ್ಲಿ ಈ ಬಟ್ಲದಲ್ಲಿ ಒಂದು ಮುಕ್ಕಾಲು ಬಟ್ಲ ತೊಗೊಂಡಿದ್ದೀನಿ ನಾನು. ಸಾಸಿವೆ ಮುಕ್ಕಾಲು ಬಟ್ಲ ತೊಗೊಂಡಿದ್ನಲ್ಲ, ಅದನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಈ ಥರ ಚೆನ್ನಾಗಿ. ಅದು ಚಟಪಟ ಚಟಪಟ ಅನ್ನೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಈ ಥರ. ಚೆನ್ನಾಗಿ ಬರಬೇಕಿದು. ಇದು ಚೆನ್ನಾಗಿ ಬಂತು ಅಂದರೆ ಘಮ ಘಮ ಚೆನ್ನಾಗಿ ಬರುತ್ತೆ ಅವಾಗ ಇದು. ಅವಾಗ ನಾವು ತಗೊಳೋಣ. ಎರಡು ನಿಮಿಷ ಆಗಲಿ, ಇದು ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಚೆನ್ನಾಗಿ ರೋಸ್ಟ್ ಆಗಬೇಕಿದು, ಅದಕ್ಕೇನೆ ಈ ಥರ ಚಟಪಟ ಅಂತ ಇರ್ತವೆ. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಈ ಟೈಮಲ್ಲಿ ತೆಗೆದು ಬಿಡ್ಬೇಕು ನಾವು ಇದನ್ನು. ಇಷ್ಟು ಹಿಂಗೆ ಚಟಪಟ ತೆಗೆದಾಗ ಗಮ್ಮ. ಸಾಸಿವೆ ತಗೊಂಡಿದ್ದೀನಿ. ಇದೇ ಪಾತ್ರೆಗೆ ಮೆಂತೆ ಹಾಕ್ಕೊಂತೀನಿ. ಈ ಸಣ್ಣ ಬಟ್ಲದಲ್ಲಿ ಒಂದು ಮುಕ್ಕಾಲು ಬಟ್ಲ ಹಾಕ್ಕೊಂಡಿದ್ದೀನಿ ಮೆಂತೆನ. ಹ್ಞೂ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗನ ಹುರ್ಕೋಬೇಕು ಇದನ್ನು. ಕಲರ್ ಚೇಂಜ್ ಆದಮೇಲೆ ತೆಗೆದುಬಿಡೋದು ಅಷ್ಟೇ. ಇದನ್ನ ಸ್ವಲ್ಪ ಒಂದು ಐದು ನಿಮಿಷ ಆದರೂ ಹುರ್ಕೋಬೇಕು ಇದನ್ನ ಚೆನ್ನಾಗಿ. ಕಲರ್ ಬರುತ್ತೆ ಅವಾಗ ಚೆನ್ನಾಗಿದು.
ಸಾಸಿವೆ ಕಲರ್ ಬಂದಂಗೆ ಇದನ್ನು ಬರುತ್ತೆ ಚೆನ್ನಾಗಿ. ಸಾಸಿವೆನೂ ಚೆನ್ನಾಗಿ ಸ್ಮೆಲ್ ಬಂತಲ್ಲ, ಅದೇ ಥರ ಇದ್ರದ್ದು ಒಂದು ಸ್ವಲ್ಪ ಘಮ ಬರುತ್ತೆ. ಅವಾಗ ನಾವು ತೆಗಿಬೇಕು ಇದನ್ನು. ತೆಗೆದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಹಸಿ ಬಿಸಿ ಆಗ್ಬಿಟ್ರೆ ಉಪ್ಪಿನಕಾಯಿ ಜಲ್ದಿ ಕೆಟ್ಟೋಗ್ಬಿಡ್ತವೆ. ನೋಡ್ರಿ, ಇಷ್ಟು ಹುರ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡಿದ್ದೀವಲ್ಲ ಸಾಕು. ಇಷ್ಟಾದ್ಮೇಲೆ ತೆಗೆದ್ಬಿಡ್ಬೇಕು ಇದನ್ನ ಹಿಂಗೆ. ಇಷ್ಟು ಇದ್ರ ಸ್ಮೆಲ್ ಬರುತ್ತೆ ಆಗಲೇ ಆಗೈತೆ ಅಂದಮೇಲೆ ಇದ್ರ ಘಮ ಬರುತ್ತೆ. ಅವಾಗ ತಕೊಂಬಿಡ್ಬೇಕು ನಾವು ಇದನ್ನ. ಗ್ಯಾಸ್ ಆಫ್ ಮಾಡ್ಕೊಂಡು ಈ ಸಾಸಿವೆ ಆರಕ್ಕೆ ಹಾಕಿದ್ದೀನಲ್ಲ, ಅದ್ರ ಜೊತೆಗೇನೆ ಇದನ್ನು ಹಾಕ್ತೀನಿ. ಎರಡು ಒಟ್ಟಿಗೆನೆ ಪೌಡ್ರ್ ಮಾಡ್ಕೊಂಬಂದ್ಬಿಡ್ತೀನಿ. ಸ್ವಲ್ಪ ಆರ್ಬೇಕಿದು, ಆರ್ಲಿ. ಅವಾಗ ಎರಡು ಒಟ್ಟಿಗೆನೆ ಪೌಡ್ರ್ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ. ಇದು ಸ್ವಲ್ಪ ಆರಬೇಕು, ಬಿಸಿ ಇದೆ. ಇದು ಆರೋದ್ರೊಳಗೆ ನಾನು ಒಗ್ಗರಣೆ ಹಾಕೋದು ತೋರಿಸ್ಕೊಡ್ತೀನಿ ನಿಮಗೀಗ. ಪಾತ್ರೆ ಕಾಸಕ್ಕಿಟ್ಟಿದ್ದೀನಿ, ಎಣ್ಣೆ ಹಾಕ್ಕೊತೀನಿ. ಈ ಸಣ್ಣ ಗಿಂಡಿಯಲ್ಲಿ ಒಂದು ಗಿಂಡಿ ಪೂರ್ತಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಕಾವತ್ಲಿ ಎಣ್ಣೆ, ಇದು ಎಣ್ಣೆ. ಅವಾಗ ಜೀರಿಗೆ ಸಾಸಿವೆ ಹಾಕೋಣ. ಅದಕ್ಕೆ ಎಣ್ಣೆ ಕಾದಿದೆ. ಈಗ ನಾನು ಒಂದು ಮೂರು ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಇದನ್ನ ಹಾಕ್ಕೊತೀನಿ ಸಾಸಿವೆನ. ಆಮೇಲೆ ಸ್ವಲ್ಪ ಜೀರಿಗೆ ತಗೊತೀನಿ. ಸಾಸಿವೆ ಜೀರಿಗೆ ಎರಡು ಹಾಕಾದ್ಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಬೆಳ್ಳುಳ್ಳಿ ಹಾಕೊಳ್ರಿ. ಬೆಳ್ಳುಳ್ಳಿ ತುಂಬ ಕೆಂಪಾಗ್ಬಿಟ್ರೆ ಅದು ಚೆನ್ನಾಗಿರಲ್ಲ. ಅದಕ್ಕೆ ಈ ಎಣ್ಣೆ ಕಾವೊಳಗೇನೆ ಬೆಳ್ಳುಳ್ಳಿ ಚೆನ್ನಾಗಿ ಹಾಕ್ಬೇಕದು. ಈ ಎಣ್ಣೆ ಕಾವಲ್ಲೇ ಚೆನ್ನಾಗಿ ಬರುತ್ತೆ ಅವಾಗ. ಇಲ್ಲಾಂದರೆ ಕೆಂಪಗಾಗ್ಬಿಡ್ತು ಅಂದರೆ ತಿನ್ನೋಕ್ಕಾಗಲ್ಲ, ಕಹಿ ಕಹಿ ಆಗುತ್ತೆ ಅದು ಅವಾಗ. ಈ ಥರ ಕೈ ಆಡಿಸ್ತಾ ಇದ್ದರೆ ಎಲ್ಲ ಕಡೆಗೂ ಅದು ಕ್ಲೀನಾಗಿ ಕಲಿಯುತ್ತೆ. ಇಲ್ಲ ಅಂತಂದರೆ ಒಂದೇ ಕಡೆಗೆ ಕೆಂಪಾಗ್ಬಿಡ್ತವೆ. ಈ ಥರ ಕೈ ಆಡಿಸ್ತಾ ಇರ್ಬೇಕು. ಈ ಥರ ಗ್ಯಾಸ್ ಬಂದ್ ಮಾಡ್ಕೊಂಡೆ ನೀವು ಹಾಕ್ಬಿಡ್ಬೇಕು ಬೆಳ್ಳುಳ್ಳಿ ಹಾಕ್ಬೇಕಾದ್ರೆ ಮಾತ್ರ. ಇಲ್ಲಾಂದರೆ ತುಂಬ ಕೆಂಪಾಯಿತು ಅಂತಂದರೆ ಬಾಯಲ್ಲಿ ಹಾಕೊಂಡ್ಮೇಲೆ ಒಂಥರ ಕಹಿ ಕಹಿ ಬಂದರೆ ತಿನ್ನೋಕ್ಕಾಗಲ್ಲ ಅದು. ಅದಕ್ಕೇನೆ ಇಷ್ಟು ಬಿಟ್ಟಿರ್ತೀನಿ ಇದನ್ನು. ಇದು ಸ್ವಲ್ಪ ಎಣ್ಣೆ ಕಾವು ಆರಬೇಕು. ಇದರಲ್ಲೇ ಆ ಖಾರ ಪುಡಿ ಎಲ್ಲ ಮಿಕ್ಸ್ ಮಾಡಿದೀವಿ ಅಂದರೆ ಕಪ್ಪಗೆ ಬಂದ್ಬಿಡುತ್ತೆ ಖಾರ ಪುಡಿ ಅದೆಲ್ಲ. ಸ್ವಲ್ಪ ಆರಿದ ಮೇಲೆ ಹಾಕಿದರೆ ಕಲರ್ ಚೆನ್ನಾಗಿರುತ್ತೆ, ರೆಡ್ ಕಲರಾಗಿ ಹಂಗೆ ಇರುತ್ತೆ. ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಆರಲಿ ಅಂತ ಹಿಂಗೆ ಬಿಟ್ಟಿದ್ದೀನಿ. ಸ್ವಲ್ಪ ಆರಾದ್ಮೇಲೆ ನಿಮಗೆ ತೋರಿಸ್ತೀನಿ ನಾನು. ಈ ಸಾಸಿವೆ ಮೆಂತೆ ಎರಡು ಆರೋಗಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ ನಾನು. ಈ ಸಣ್ಣ ಜಾರಲ್ಲಿ ಹಾಕ್ಕೊತೀನಿ. ಪೌಡ್ರ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ ಒಟ್ಟಿಗೆನೆ.
A few moments later.
ಇದು ಪೌಡ್ರ್ ಮಿಕ್ಸಿಗೆ ಹಾಕೊಂಬಂದಿದ್ದೀನಿ. ಈಗ ಇಷ್ಟು ಪೌಡ್ರ್ ಹಾಕ್ಬೇಕಿದು. ಈಗ ಇಷ್ಟಾದರೆ ಸಾಕಿದು. ಇನ್ನು ಸ್ವಲ್ಪ ತರಿ ಬೇಕಿದ್ರೆ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇಷ್ಟು ಮಾಡ್ಕೊಂಬಂದಿದ್ದೀನಿ ನಾನು ಎರಡನ್ನೂ, ಸಾಸಿವೆ ಮತ್ತು ಮೆಂತೆ ಎರಡು ಸೇರಿಸಿ ಇಷ್ಟಾಗಿದೆ ಪೌಡ್ರ್ ಇದೀಗ. ಎಣ್ಣೆ ಆರೋಗಿದೆ. ಇದು ಮಾಕಾಳು ಬೇರೆ ಐತಲ್ಲ, ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಕಲಿಬೇಕಲ್ಲ, ಅದಕ್ಕೆ ಈ ಥರ ಈ ಥರ ಚೆನ್ನಾಗಿ ಕಲ್ಸ್ಕೋಬೇಕು. ಇದನ್ನ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡ್ಕೋಬೇಕು ಈ ಥರ ಚೆನ್ನಾಗಿ. ಹ್ಞೂ ಎಲ್ಲ ಎಣ್ಣೆ ಎಲ್ಲ ಇದಕ್ಕೆ ಹೋಗೋ ಥರ. ನಿಮಗೆ ಎಣ್ಣೆ ಇನ್ನೂ ಜಾಸ್ತಿ ಬೇಕು ಅಂತಂದ್ರೂ ಹಾಕ್ಕೋಬೋದು. ಇದ್ರ ಜೊತೆಗೆ ನಿಂಬೆಕಾಯಿ ಹಾಕ್ತೀನಿ ಈಗ ಇದ್ರೊಳಗೇನೆ. ಇದು ಹುಳಿ ಇರಲ್ಲ ಅಂತಂದು ನಿಂಬೆಕಾಯಿ ಜಾಸ್ತಿ ಹಾಕ್ಬೇಕು ನಾವು. ಹುಳಿ ಸಲುವಾಗಿ ನಿಂಬೆಕಾಯಿ ಹಾಕೋದು ಇದನ್ನ. ಇದನ್ನು ಅಷ್ಟೇ ಸ್ವಲ್ಪ ಕೆಳಗೆ ಮೇಲೆ ಮಾಡ್ಕೊಳ್ರಿ ಹಿಂಗೆ, ಎಲ್ಲ ಮಿಕ್ಸ್ ಆಗಬೇಕಲ್ಲ ಅದಕ್ಕೇನೆ.
ಉಪ್ಪು ಹಾಕ್ಕೊಂತೀನಿ. ಒಂದು ಬಟ್ಲ ಉಪ್ಪಿದೆ, ಒಂದು ನೂರು ಗ್ರಾಮ್ ಉಪ್ಪು ಆಗುತ್ತೆ ಇದು. ಒಂದು ನೂರು ಗ್ರಾಮ್ ಸಕ್ಕರೆ, ಒಂದು ಐ ಒಂದು ನಾಲ್ಕು ಸ್ಪೂನಷ್ಟು ಅರಿಶಿನ ಪುಡಿ, ಖಾರ ಪುಡಿ ಇದೆ. ಖಾರ ಪುಡಿ ಒಂದು ಕಾಲು ಕೆ ಜಿಯಷ್ಟು ಹಾಕಿದ್ದೀನಿ. ಆಮೇಲೆ ಇದು ಮೆಂತೆ ಮತ್ತು ಸಾಸಿವೆ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಅದೆರಡೂ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಈ ಥರ ಎಲ್ಲ ಮಿಕ್ಸ್ ಆಗಬೇಕದು. ನಿಮಗೆ ಉಪ್ಪು ಕಡಿಮೆ ಅನಿಸಿದರೆ ಮತ್ತೆ ಒಂದು ಸ್ವಲ್ಪ ಹಾಕೊಳ್ರಿ, ಇಲ್ಲಾಂದರೆ ಬಾಟ್ಲಿಗೆ ತುಂಬಿಡ್ಬೇಕಾದ್ರೆ ಮೇಲೆ ಬೇಕಿದ್ರೆ ಉದುರ್ಸ್ಕೋಬೋದು ನೀವು. ಉಪ್ಪು ಕರಗ್ಬಿಡುತ್ತೆ ಅದು, ಉಪ್ಪಾಗಲಿ ಸಕ್ಕರೆ ಆಗಲಿ ಚೆನ್ನಾಗಿ ಕರಗ್ಬಿಡುತ್ತೆ ಅದು ಜಲ್ದಿನೇ. ಉಪ್ಪು ಸಕ್ಕರೆ ಬಿದ್ದಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಬಾಳಿಕೆ ಬರುತ್ತೆ ಚೆನ್ನಾಗದು. ನಾವು ಎರಡರಲ್ಲಿ ಒಂದು ಸ್ವಲ್ಪ ಕಡಿಮೆ ಆದ್ರೂ ಇದು ಕ ಬಾಳಿಕೆ ಬರೋಲ್ಲ, ಜಲ್ದಿ ಕೆಟ್ಟೋಗ್ಬಿಡುತ್ತೆ. ಯಾಕಂತಂದರೆ ಇದರಲ್ಲಿ ಹುಳಿ ಅಂಶ ಏನು ಇರಲ್ಲ ಅಲ್ಲ, ಹಂಗಾಗಿ ನಿಂಬೆಕಾಯಿನೇ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ ನಾವು. ನಿಂಬೆಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ದಿವಸ ಬಾಳಿಕೆ ಬರುತ್ತೆ ಇದು. ಇದು ನಿಂಗೆ ಬಿಟ್ಬಿಡ್ರಿ ಒಂದಿನ ರಾತ್ರಿ ಪೂರ್ತಿ. ನಾವು ಹಾಕಿದ ಮೇಲೆ ಅಲ್ಲಿಂದ ಅಲ್ಲಿವರೆಗೂ ಒಂದು ಮೂರು ನಾಲ್ಕೈದು ತಾಸು ಹಿಂಗೆ ಬಿಟ್ಬಿಡ್ಬೇಕು ಈ ಪಾತ್ರೆಯಲ್ಲೇನೆ ಇದನ್ನು. ಇದು ರೆಡಿಯಾಗಿದೆ. ಇದನ್ನೊಂದು ಬಾಟ್ಲಿಗೆ ಹಾಕಿದ ಮೇಲೆ ಹದಿನೈದರಿಂದ ಇಪ್ಪತ್ತು ದಿವಸದವರೆಗೂ ಬಿಟ್ಬಿಡ್ರಿ ಹಂಗೇನೆ. ಆಮೇಲೆ ಯೂಸ್ ಮಾಡೋಕ್ಕೆ ನಿಮಗೆ ಚೆನ್ನಾಗಿ ಬರುತ್ತೆ. ಯಾಕಂತಂದರೆ ಇದು ಕಡ್ಡಿ ಇರುತ್ತಲ್ಲ, ಇದು ಕಡ್ಡಿ ಥರ ಮಾಂಕಾಳಕ್ಕೆ ಬೇರೆ ಅಂತಾರಲ್ಲ, ಈ ಬೇರೆಲ್ಲ ಚೆನ್ನಾಗಿ ಮೆತ್ತಗಾಗಬೇಕದು. ಉಪ್ಪು ಖಾರ ಹುಳಿ ಎಲ್ಲ ಅದು ನುಂಗಬೇಕು. ಆವಾಗ ಸ್ವಲ್ಪ ಮೆತ್ತಗಾಗ್ತವೆ ಮತ್ತು ಚೆನ್ನಾಗಿ ಕೊಳಿತಾವೆ ಅವು. ಕೊಳ್ತಾಗ ತಿನ್ನಕ್ಕೆ ಚೆನ್ನಾಗಿ ಬರುತ್ತೆ ನಮಗೆ ಅವಾಗ. ಅಲ್ಲಿವರೆಗೂ ಇದು ಹಿಂಗೆ ಇಡೋದೆ ನಾವು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ, ಕಮೆಂಟ್ ಮಾಡಿ ಹಂಗೆ.